ಸ್ನೇಹಿತರೆ ನಮಸ್ಕಾರ. ಬೆಳಗ್ಗೆ 25ನೇ ತಾರೀಕು ಬೆಳಗ್ಗೆ ಸಂಜೆ 6:30, ಶುಭ ಮುಂಜಾನೆ. ಬೆಂಗಳೂರಿನಿಂದ ಎಂದಿನಂತೆ ನಮ್ಮ ಕಾಯಕ ಕಲಾವಿದರನ್ನ ಹುಡುಕೊಂಡು ಮೈಸೂರು ಜಿಲ್ಲೆಗೆ ಹೊರಟಿದ್ದೀನಿ ಸ್ನೇಹಿತರೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಪ್ರವಾಸ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಹಾಗೆ ಸ್ವಾಭಾವಿಕವಾಗಿ ಯೂಟ್ಯೂಬ್ ತೆಗೆದು ನೋಡ್ತಾ ಇದ್ದಾಗ ಒಂದು ಸಂತೋಷ ನನಗೆ ಕಾದಿತ್ತು. ಏನು ಅಂದರೆ, 40,000 ಚಂದಾದಾರರು ದಾಟಿ ಮುಂದೆ ಹೋಗ್ತಾ ಇದ್ದೀರಿ ಸ್ನೇಹಿತರೆ. ಕರ್ನಾಟಕದ ಕನ್ನಡದ ಜಾನಪದ ಒಂದು ಕಲೆಗೆ ಇಷ್ಟೊಂದು ಪ್ರೋತ್ಸಾಹ ಇದೆ ಹಾಗೂ ಅದಕ್ಕೆ ಖಂಡಿತವಾಗ್ಲೂ ಜನಪದವನ್ನು ಮೆಚ್ಚುವಂಥ ಒಪ್ಪುವಂಥ ಮನಸ್ಸುಗಳು ಖಂಡಿತವಾಗ್ಲೂ ಇನ್ನೂ ಇದೆ ಅನ್ನೋದನ್ನು ಜನಪದ ಸಿರಿಗೆ ಆಶೀರ್ವಾದ ಮಾಡೋ ಮುಖಾಂತರ ತಾವೆಲ್ಲರೂ ಸಾಬೀತು ಮಾಡ್ತಾ ಇದ್ದೀರಿ. ಈ ಒಂದು ವಿಷಯಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ ಸ್ನೇಹಿತರೆ. ಧನ್ಯವಾದ. ಹೀಗೆ ಹರಿಸ್ತಾ ಇರಿ, ಬೆಳೆಸ್ತಾ ಇರಿ, ಆ ಜನಪದವನ್ನು ಇಷ್ಟಪಡ್ತಾ ಇರಿ. ನಮಸ್ಕಾರ.